ಫಸ್ಟು ನಮ್ಮ ರಾಜೀವ್ ಅವರ ಬಗ್ಗೆ, ರಗ್ಗಡ್ ಹೀರೋ ರಾಜೀವ್ ಬಗ್ಗೆ ಹೇಳಬೇಕು. ನಿಜವಾಗಲೂ very very passionate person and ಅವ್ರಿಗೋಸ್ಕರ ಮಾಡ್ಕೊಂಡಿರೋ ಸ್ಕ್ರಿಪ್ಟ್ ಇದು. So tailor made for him. And ಈಗಲೇ ವಿಜುವಲ್ಸ್ ನೋಡಿದೆ, ಸಾಂಗು, ಫೈಟ್ಸು, ಅದೇನೋ ಫಸ್ಟ್ ಟೈಮ್ ಮಾಡೋ ಒಂದು ಫೀಲೇ ಇಲ್ಲ ರಾಜೀವ್. ರಿಯಲಿ ಸಾಂಗ್ಸ್ ಕೂಡ, ಇವನ್ ಸಾಂಗು ಎಸ್ಪೆಷಲಿ ತುಂಬ ಚೆನ್ನಾಗಿದೆ. ಸಾಂಗು ತುಂಬ ಕ್ಯಾಚಿಯಾಗಿದೆ. So Rajeev right from the beginning ಈ ಪಿಕ್ಚರ್ಗೋಸ್ಕರ ಅವರ ಜರ್ನಿ ನಾನು ನೋಡಿದೆ. Very inspiring. Even off the screen also he's a hero, because ಇವತ್ತು ಈ ಪಿಕ್ಚರು ಫಿನಿಶ್ ಆಗಿ ಈ ಸ್ಟೇಜಿಗೆ ಬಂದಿದೆ ಅಂದರೆ ಅದಕ್ಕೆ ತುಂಬ ಮುಖ್ಯ ಒಂದು ಕಾರಣ ನಮ್ಮ ರಾಜೀವ್ ಅವರು. So hats off to you, wish you all success. And ನಮ್ಮ ಡೈರೆಕ್ಟ್ರು ಅನಂತು ಅವರು, ಸೊ ನನಗೆ ತುಂಬ ವರ್ಷ ಪರಿಚಯ, ನನಗಾಗಿರಲಿ ಅಣ್ಣನ ಸಾಯಿ ಕುಮಾರ್ ಆಗಿರಲಿ. ಸೊ ಅವ್ರ ಬಗ್ಗೆ, ಅವರು ಅವ್ರ ಜೊತೆ ಕೆಲಸ ಮಾಡೋದು ತುಂಬ ವೆರಿ ವೆರಿ ಹ್ಯಾಪಿ ಆ್ಯಂಡ್ ತುಂಬ ಚೆನ್ನಾಗಿತ್ತು. ಒಂದು ಈ 2 ಇಯರ್ಸಲ್ಲಿ we did very ತುಂಬ ಜರ್ನಿಯಲ್ಲೇ ಎವ್ರಿ ಡೇ ಶೂಟಿಂಗಲ್ಲಿ ಆ ಡಿಸ್ಕಷನ್ ಮಾಡೋದಾಗಿರಲಿ ಏನಾಗಿರಲಿ, because ಅವರ ಸೀನಿಯಾರಿಟಿ ನಮಗೆ ಗೊತ್ತು ಆ್ಯಂಡ್ ಪಿಕ್ಚರ್ನ ತುಂಬ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಅದನ್ನು ಕರ್ಕೊಂಡು ಬಂದಿದ್ದಾರೆ. So all the best sir ನಿಮಗೂ ಆ್ಯಂಡ್ ನಮ್ಮ producers, I wish you all success. And main ನಮ್ಮ ತುಂಬ ಒಳ್ಳೆ ಕ್ಯಾಸ್ಟಿಂಗು, ಸುಮನ್ ಸರ್ ಆಗಿರಲಿ, ಶರತ್ ಸರ್ ಆಗಿರಲಿ, ನಮ್ಮ heroine Prerana and S Sridhar sir. So total ಒಳ್ಳೆ ಕ್ಯಾಸ್ಟಿಂಗು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಒಳ್ಳೆ ಪ್ರಯತ್ನ. ಎಲ್ಲರೂ ಬನ್ನಿ, ಜುಲೈ 4 ರಿಲೀಸ್. ಸೊ ಡೆಫಿನೆಟ್ ಆಗಿ ಇದು ಒಂದು ಒಳ್ಳೆ ಸಕ್ಸಸ್ ಆಗಬೇಕು ಅಂತ ಬೇಡ್ಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. Thank you.
Thank you, thank you very much sir. ಇನ್ನು ನಮ್ಮ ನಿರ್ದೇಶಕರಾದಂತ ಅನಂತು ಸರ್ ಬಗ್ಗೆ ಏನು ಹೇಳಂಗೆ ಇಲ್ಲ.
ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರ. ಪತ್ರಕರ್ತ ಮಿತ್ರರಿಗೆ, ಮೀಡಿಯಾದವ್ರಿಗೆ ಎಲ್ಲರಿಗೂ ನಾನು ನನ್ನ ಧನ್ಯವಾದನ ಹೇಳ್ತೀನಿ. ಇವತ್ತು ತುಂಬ ಖುಷಿಯಾದಂಥ ದಿನ. ಒಂದು 2-2.5 ವರ್ಷಗಳ ಕಾಲ ಈ ಜರ್ನಿ Capital City ಅನ್ನೋ ಸಿನಿಮಾ ಒಂದು ಅದ್ಭುತವಾದ ಅಂಥ ಅನುಭವಗಳನ್ನು ಕೊಟ್ಟಿದೆ. ಜೊತೆಯಲ್ಲಿ Ravishankar ಸರ್ ಜೊತೆಯಲ್ಲಿ ನಾನು ಮೊದಲನೇ ಸಿನಿಮಾ ಮಾಡ್ತಿರೋದು. ಅಣ್ಣ ಸಾಯಿ ಕುಮಾರ್ ಸರ್ ಜೊತೆಲಿ ಸಾಕಷ್ಟು ಸಿನಿಮಾಗಳು ಮಾಡಿದ್ದೆ. ರವಿ ಸರ್ ಜೊತೆಯಲ್ಲಿ ಫಸ್ಟ್ ಟೈಮು, ತುಂಬ ಒಳ್ಳೆಯ ಅನುಭವ ಅದು. ಇದೊಂದು ಇನ್ಫಿನಿಟಿ ಕ್ರಿಯೇಷನ್ಸ್ ಅಂತೇಳಿ ಒಂದಷ್ಟು ಸಮಾನ ಮನಸ್ಕರಾದಂಥ ನಿರ್ಮಾಪಕರೆಲ್ಲ ಸೇರಿ ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡು ಈ Capital City ಅನ್ನೋ ಚಿತ್ರನ ನಿರ್ಮಾಣ ಮಾಡಿದ್ದಾರೆ.
ನಿಜಕ್ಕೂ ಇದೊಂದು ಒಳ್ಳೆ ಜರ್ನಿ, ಒಳ್ಳೆ ಒಳ್ಳೆ ಸಿನಿಮಾನ ಅವರು ಮಾಡೋದಕ್ಕೆ ಏನೇನು ಪ್ರಯತ್ನ ಮಾಡಬೇಕು ಎಲ್ಲವನ್ನು ಮಾಡಿ ಈ ಸಿನಿಮಾಗೆ ಏನೇನು ಬೇಕು ಎಲ್ಲವನ್ನೂ ಒದಗಿಸ್ಕೊಟ್ಟಿದ್ದಾರೆ. ಈ ಸಿನಿಮಾ ಒಂದು ಒಳ್ಳೆ ಮಟ್ಟದಲ್ಲಿ ಬರೋದಕ್ಕೆ ಅವರೆಲ್ಲರ ಸಹಕಾರ ಇರೋದ್ರಿಂದನೇ ಇವತ್ತು ಚಿತ್ರ ಇವತ್ತು ಜುಲೈ 4 ರಿಲೀಸ್ಗೆ ರೆಡಿಯಾಗಿದೆ. ಈ ಚಿತ್ರ ನಿಮ್ಮೆಲ್ಲರನ್ನ ತಲುಪುತ್ತೆ ಅನ್ನೋ ನಂಬಿಕೆ ನನಗಿದೆ. ಖಂಡಿತ ಈ ಚಿತ್ರ ನಿಮ್ಮನ್ನು ನಿರಾಸೆ ಮಾಡೋದಿಲ್ಲ, ಒಳ್ಳೆ ಅನುಭವ ಕೊಡುತ್ತೆ. ದಯವಿಟ್ಟು ಈ ಚಿತ್ರವನ್ನು ಪ್ರೋತ್ಸಾಹಿಸಿ. ಜುಲೈ 4 ಬರ್ತಾ ಇದೆ, ನೋಡಬೇಕು ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. Thank you.
Thank you.
ಹೌದು, ಅದು ಆ್ಯಕ್ಚುಲಿ ನಾವು ಚಿತ್ರದುರ್ಗದಲ್ಲಿ ಇದು ನಾನಿನ್ನ ರಾಮಾಚಾರಿ ಲೈನ್ಗೆ ಸೂಟ್ ಆಗುತ್ತೆ, ಅಲ್ಲಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಅದು ಕಾರಣಾಂತರಗಳಿಂದ ನಮಗೆ ಅಲ್ಲಿ ಅವಕಾಶ ಆಗಲಿಲ್ಲ. ಎಲ್ಲಿ ಮಾಡೋದು ಅಂತ ಅಂತಿದ್ದಾಗ ನಮಗೆ ಒಂದು ಐಡಿಯಾ ಹೊಳಿತು, ಯಾಕೆ KRS ಅಲ್ಲಿ ಮಾಡಬಾರ್ದು, ಸುಮಾರು ವರ್ಷಗಳಾಗಿ ಹೋಗಿತ್ತು ಅಲ್ಲಿ ಸಿನಿಮಾ ಮಾಡಿ, ಯಾಕೆ ಪ್ರಯತ್ನ ಪಡಬಾರ್ದು ಅಂದಾಗ ನಮ್ಮ ನಾಯಕ ನಟರಾದ ರಾಜೇಶ್ ಸರ್ ಅವ್ರಿಗೆ ಒಬ್ಬರು ಫ್ರೆಂಡು ಅಲ್ಲಿ ಇದ್ದರು, ಅವರ ಮೂಲಕ ನಮಗೆ KRS ಸಿಕ್ತು. ಹಾಗಾಗಿ ನಾವಲ್ಲಿ ಒಂದು ಸಾಂಗನ್ನು ಚಿತ್ರೀಕರಣ ಮಾಡಿದ್ವಿ. ಅದೊಂದು ಒಳ್ಳೆಯ ಅನುಭವ. ಇನ್ನೇನು 4th cinema release ಆಗ್ತಿದೆ, ಅಲ್ಲೆಲ್ಲ ಹೊರಗಡೆ ಬರುತ್ತೆ. ಆದರೂ ಏನು ಅಂದರೆ ಈ ಸಿನಿಮಾ ಕಂಟೆಂಟ್ ಬಂದ್ಬಿಟ್ಟು ಒಂದು ಭೂಗತ ಜಗತ್ತಿನ ಸ್ಟೋರಿ. ಈ ಬೆಂಗಳೂರು ಅನ್ನೋ ಭೂಗತ ಜಗತ್ತಿಗೆ ಯಾರು ಕಂಟ್ರೋಲ್ ಮಾಡುವಂಥ ಡಾನ್ ಆಗಿರ್ತಾರೆ ಅನ್ನೋದ್ರ ಬಗ್ಗೆ ಒಂದು ಇಬ್ಬರು ಇರ್ತಾರೆ. ಅದು ಸುಮನ್ ಸರು ಮತ್ತು ನಮ್ಮ Ravishankar ಸರು. ಅವರಿಬ್ಬರು ಡಾನ್ಗಳ ಮಧ್ಯದಲ್ಲಿ ಒಬ್ಬ ಅಮಾಯಕ ನಾಯಕ ಮಧ್ಯದಲ್ಲಿ ತಗಲಾಕೋತಾನೆ. ಅವನೊಂದು ಒಂದು ಹುಡುಗಿ ಪ್ರೀತಿ ಅನ್ನೋ ಬಲೆಯಲ್ಲಿ ಬೀಳಿಸ್ಕೊಳಕ್ಕೆ ನೋಡ್ತಾಳೆ. ಆ ಜರ್ನಿನಲ್ಲಿ ಏನೇನಾಗುತ್ತೆ, ಏನೇನು ನಡೆಯುತ್ತೆ, ಏನೇನು ಅನುಭವಿಸ್ತಾನೆ ಹೀರೋಯಿಂದ ವಿಲನ್ಗಳಿಗೆ ಏನೇನು ಅನುಭವ ಆಗುತ್ತೆ, ಇವೆಲ್ಲರೂ ಒಂದು ಸುತ್ತ ನಡೆಯುವಂಥ ಕಥೆನೇ Capital City. ಬಾಕಿಯನ್ನೆಲ್ಲ ನೀವು ಚಿತ್ರ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. Thank you.
ನಿರ್ದೇಶಕ
ಸ್ವಾಗತವನ್ನು ಬಯಸ್ತಾ, ಇವತ್ತು ಬಹಳ ಅತ್ಯಂತ ಸಂತೋಷದಾಯಕ ದಿನ ಅಂತ ಹೇಳ್ಬೋದು. Capital City ಸುಮಾರು 2.5-3 ವರ್ಷಗಳ ಜರ್ನಿ ಬಹಳ ಏರಿಳಿತಗಳನ್ನು ಕಂಡು ಕೊನೆಗೂ ನಾವು ಒಂದು ಸಕ್ಸಸ್ಫುಲ್ ಕಂಪ್ಲೀಷನ್ ಮಾಡಿದ್ದೇವೆ. ಈಗ ಬರೋ ವಾರ ಕರ್ನಾಟಕದ 7 ಕೋಟಿ ಜನರ ಮುಂದೆ ನಮ್ಮ ಒಂದು ಮೊಟ್ಟ ಮೊದಲ ಪ್ರಯತ್ನವನ್ನು ಮುಂದೆ ಇಡಲಿಕ್ಕೆ ಬಂದಿದ್ದೇವೆ. ನಾವು ಕರ್ನಾಟಕದ ಜನರ ಒಂದು ಆಶೀರ್ವಾದವನ್ನು, ಪ್ರೋತ್ಸಾಹವನ್ನು ಬಯಸ್ತಾ ಇದ್ದೇವೆ. ಹಾಗೆ ಮಾಧ್ಯಮ ಮಿತ್ರರೆಲ್ಲರೂ ಸಹ ನಮ್ಮ ಕನ್ನಡ ಚಲನಚಿತ್ರ ರಂಗ ಇನ್ನೂ ಒಂದು ಎತ್ತರದ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ. ಈ ಪ್ರಯತ್ನವನ್ನು ತಾವೆಲ್ಲರೂ ಸಹ ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಧನ್ಯವಾದ.
ಧನ್ಯವಾದಗಳು. ಮತ್ತೊಬ್ರು ನಿಮ್ಮ
ಜೈ ಕರ್ನಾಟಕ ಮಾತೆ. ಈಗ ಸಾರ್ ಅವ್ರು ಹೇಳ್ದಂಗೆ "Karma has got no deadline" ಅಂತ. ಮತ್ತು ನಾವು ಸುಮಾರು 25 ಜನ ನಿರ್ಮಾಪಕರು. ಫಸ್ಟ್ ಟೈಮ್ ಇದು Capital City. ನಾವು ಏನು ಅಂದ್ಕೊಂಡ್ವೋ ಅಂದರೆ, ನಾವು ಈ ಒಂದು ಚಿತ್ರರಂಗದಲ್ಲಿ ಈ ಒಂದು ಸೆಗ್ಮೆಂಟ್ನಲ್ಲಿ ನಾವು ಸೈಕಲ್ನಲ್ಲಿ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಆದರೆ ಈ ಪರಿಸ್ಥಿತಿ ಮತ್ತು ಈ ಸಿಚುಯೇಷನ್ನು, ನಿಮ್ಮೆಲ್ಲರ ಪ್ರೋತ್ಸಾಹ, ಸಹಕಾರ ಈ ಲೆವೆಲ್ವರೆಗೂ ಇದು ಬಿಂಬಿಸುತ್ತೆ ಸಮಾಜದಲ್ಲಿ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಅದೇ ಥರ ಈಗ ತಯಾರಾಗಿದೆ 4ನೇ ತಾರೀಕು, 4th July. ಈ ಮೂಲಕ, ಈ ಮಾಧ್ಯಮದ ಮೂಲಕ ನಮ್ಮ ಇನ್ಫಿನಿಟಿ ಕ್ರಿಯೇಷನ್ ಪರವಾಗಿ ನಿಮ್ಮೆಲ್ಲರನ್ನು ಕೇಳ್ಕೊಳ್ಳೋದೊಂದೇ, ನಮ್ಮ ಈ ಒಂದು ಮೊದಲನೆಯ ಚಿತ್ರ ಮತ್ತು ನಿರ್ಮಾಪಕರು ಸಹ ಮೊದಲನೇ ಅವರೇ. ಅದಕ್ಕೆ ನೀವೆಲ್ಲರೂ ಈ ಒಂದು ಫಿಲಿಮ್ಗೆ, ಪಿಕ್ಚರ್ಗೆ ಪ್ರೋತ್ಸಾಹಿಸಿ, ಸಹಕರಿಸಿ, ನಮಗೆ ಒಂದು ಉತ್ಸಾಹ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. Thank you very much.
Colonel Rajendran ಅವರು ಮಾತಾಡ್ಬೇಕಾಗಿ ವಿನಂತಿಸ್ತಾ ಇದ್ದೀನಿ.
Thank you very much, beautiful girl. ಎಲ್ಲರಿಗೂ ನಮಸ್ಕಾರ. ಸ್ಪೆಷಲಿ ವೇದಿಕೆ ಮೇಲೆ ಇರೋ ನನ್ನ ಫೇವ್ರೇಟ್ Ravishankar ಸರ್. ನಿಮ್ಮ ಎಲ್ಲರಿಗೂ ಫೇವ್ರೇಟ್ ಇರ್ತಾರೆ ಇವರು. I like him so much. So many movies ನಾನು ನೋಡಿದ್ದೀನಿ. ಫಸ್ಟ್ ಡೇ ನಮ್ಮ ರಾಜು ಅವರು ಇವರ ಹೆಸರನ್ನೇ ಪ್ರಪೋಸ್ ಮಾಡುವಾಗ without any ifs and buts yes ಹೇಳ್ಬಿಟ್ಟು ಅವ್ರ ಮನೆಗೆ ಹೋಗಿ ಮಾತಾಡಿಕೊಂಡು ಫಿಕ್ಸ್ ಮಾಡಿಬಿಟ್ಟು ಬಂದೆ. ಇದು ಫಸ್ಟ್ ನಾನು ಹೇಳ್ಬೇಕಾಯಿತು. ಯಾಕಂತಂದ್ರೆ ಗ್ರೀಟಿಂಗ್ಸಲ್ಲಿ ಎಲ್ಲರಿಗೂ ನಮಸ್ಕಾರ ಹೇಳ್ಬೇಕು, ಬಟ್ ಏದು ಮನಸ್ಸು ಒಳಗಡೆ ಇದು ತುಂಬ ಅದನ್ನೇ ಫಸ್ಟ್ ಬಂದ್ಬಿಡುತ್ತೆ. Sorry for that. ಮತ್ತು ನಮ್ಮ ವೇದಿಕೆ ಮೇಲೆ ಇರೋ ಎಲ್ಲ ಟೆಕ್ನಿಷಿಯನ್ಸ್, ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್, ನಮ್ಮ ಮಾಧ್ಯಮ ಸ್ನೇಹಿತರ್ಸ್, ಇನ್ನೂ ನಮ್ಮ ಫ್ರೆಂಡ್ಸ್ ಯಾರೆಲ್ಲ ಬಂದಿದ್ದೀರೋ ಎಲ್ಲರಿಗೂ ನಮ್ಮದು ಸ್ಪೆಷಲ್ ಆ್ಯಂಡ್ ವೆರಿ ಡೀಪ್ ನಮಸ್ಕಾರ. Because ನನಗೆ ಸ್ವಲ್ಪ ಕನ್ನಡ ಚೆನ್ನಾಗಿ ಬರಲ್ಲ, but still I will talk in Kannada only. ಇದರಲ್ಲಿ ಕೆಲವು ಮ್ಯಾಟರ್ಸ್ ನಾನು ಹೇಳಬೇಕು. First of all, Infinity Creations corona ಪೀರಿಯಡಲ್ಲಿ just like that form ಆಯಿತು. ನಾನು ಇನ್ನೊಬ್ಬರು ನಮ್ಮ ಹೀರೋ ಇಬ್ಬರು ಸೇರಿಕೊಂಡು ಮಾತಾಡಿ ಈ ಕಂಪನಿನೇ ಫಸ್ಟ್ ಫಾರ್ಮ್ ಮಾಡಿದ್ದು. ಈ ಕಂಪನಿ ಹೆಸರು ಇನ್ಫಿನಿಟಿ ಕ್ರಿಯೇಷನ್ಸ್. Capital City ಮೊದಲಾವುದು ಮೂವಿ, ಮೊದಲಾವುದು project. If the first goes well, everything goes well. ಇದು ಚೆನ್ನಾಗಿ ನಡಿಬೇಕು. ಅದಕ್ಕೆ ಅಗೇನ್ ಎಲ್ಲನೇ ಒಂಥರ ನ್ಯಾಚರೇ ನಮ್ಮಳೆ ಕರ್ಕೊಂಡು ಹೋಗ್ತಾ ಇರುತ್ತೆ. ಈಗ ತನಕ ರಾಜು ಅವರು ನನಗೆ ರೆಕಮೆಂಡ್ ಮಾಡಿದ್ದು ಅನಂತರಾಜ್ ಅವರನ್ನೇ ಡೈರೆಕ್ಟರ್ಸ್. ಆಮೇಲೆ ಗೊತ್ತಾಯಿತು ಅನಂತರಾಜ್ ಅವ್ರ ಬಗ್ಗೆ. ನಾನು ತುಂಬ ಸಿನಿಮಾ ಎಲ್ಲ ಸರ್ಚ್ ಮಾಡಿದೆ. Super, very happy. ಇದರಲ್ಲಿ ಸ್ಪೆಷಲಿ ನಮ್ಮ ಮೂವಿ ಅವ್ರಿಗೆ 11th movie. Okay, 11th means double. This is ಟೂನ ಹೇಳ್ಬೋದು, 11ನು ಹೇಳ್ಬೋದು. 11 the 11th ನಾನು ಡಬಲ್ ನೈನ್ನ ಹೇಳ್ಬೋದು, ಡಬಲ್ ಫಸ್ಟನ್ನು ಹೇಳ್ಬೋದು. ಅವ್ರದ್ದು 11th movie ಸೂಪರ್ಕನ್ನ ಮೇಲೆ ಒಂದು ಹಿಟ್ ಕೊಡುತ್ತೆ ಅನ್ನೋ ನನಗೆ ನಂಬಿಕೆ ಇದೆ. ಸರ್ಪ್ರೈಸ್ ಆಗಿಬಿಡುತ್ತೆ. Ravishankar ಸರ್ ಜೊತೆಲಿ ಕೌಂಟರ್ ಪಾರ್ಟ್ ನಾನು. ಅವ್ರು ಹೇಳಿದ್ರು, ಸರ್ ಯಾಕೆ ಸರ್ ನೀವು ಬೇಡ ಸರ್, ನಿಮ್ಗೆ ಕನ್ನಡ ಬರಲ್ಲ, ಅವ್ರಿಗೆ ಸ್ವಲ್ಪ ಲೇಟ್ ಆಯ್ತಾನೆ, ಪಾಪ ಅವ್ರ ಸೀನಿಯರ್ ಏನೋ ಹೇಳ್ಬಿಡ್ತಾರೆ, ಇಲ್ಲದ ಏನೋ ಕೋಪ ಪಡ್ತಾರೇನೆ. ಅಯ್ಯೋ, ಅದಕ್ಕೋಸ್ಕರ ನಾನು ಎಷ್ಟು ಒಂದು ಕನ್ನಡ ಅವರು ಕೊಟ್ಟ ಅದು ಡೈಲಾಗ್ನ ಪ್ರಾಕ್ಟೀಸ್ ಮಾಡಿ ಮಾಡಿ Ravishankar ಸರ್ ಜೊತೆಲಿ ನನ್ನ because of me delay ಆಗಿಲ್ಲ. Ravishankar ಸಾರನು because of me ಏನು ಇರಿಟೇಟ್ ಆಗಿಲ್ಲ. He was very cool, I was very cool. ಚೆನ್ನಾಗಿ ಆಯಿತು. ಓಕೆ, ನಾವು ಈ ಕ್ಯಾಪಿಟಲ್ ಸಿಟಿನೇ ಒಳ್ಳೆ ಒಂದು ಸಿಟಿ ಆಗಬೇಕನ್ನು, being the producers, one of the producers, ಎಲ್ಲಿನೂ ಯಾವುದು ಒಂದನ್ನು ಕಡಿಮೆ ಇಟ್ಟಿಲ್ಲ. ನಮ್ಮ ಡೈರೆಕ್ಟರ್ ಸಾಹೇಬರಿಗೆ ಏನು ಬೇಕೋ ಅದು ಕೊಟ್ಟಿದ್ದೀವು. ಎಲ್ಲ ಆರ್ಟಿಸ್ಟ್ಗೂ ಏನು ಬೇಕೋ ಅದು ಕೊಟ್ಟಿದ್ದೀವು. ಅದೇ ಥರ ಡೈರೆಕ್ಟರ್ನೂ ಇರ್ಬೋದು, ಆರ್ಟಿಸ್ಟ್ಗಳು, ಸೀನಿಯರ್ ಆರ್ಟಿಸ್ಟ್ಗಳು ಇರ್ಬೋದು, ಅವರು ನಮಗೇನು ಬೇಕೋ ಅದು ಕೊಟ್ಟಿದ್ದಾರೆ. ಇದೆಲ್ಲ ನೀವು ನಮ್ಮ ಕನ್ನಡ ವೀಕ್ಷಕರು ಸ್ಕ್ರೀನಲ್ಲಿ ನೋಡಬೇಕು.
ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಮೀಡಿಯಾ ಮಿತ್ರರಿಗೂ, ಸ್ಪೆಷಲಾಗಿ ನಮ್ಮ Ravishankar ಅವ್ರಿಗೆ ತುಂಬ ತುಂಬ thanks ಹೇಳಬೇಕು. ಯಾಕಂದರೆ he's shifted to Hyderabad. ಅವರೊಂದು ಶೂಟಿಂಗ್ ಬ್ಯುಸಿಯಲ್ಲಿ ನನಗೊಂದು 8-10 ದಿವಸದಿಂದ ಸರಿಯಾಗಿ ಲೊಕೇಶನ್ ಐಡೆಂಟಿಫೈ ಮಾಡ್ಲಿಕ್ಕೆ ಆಗಿರಲಿಲ್ಲ.
ಶಿಫ್ಟ್ ಏನೂ ಇಲ್ಲ, ಇಲ್ಲೇ ಇದ್ದೀನಿ. ಮಗಂದು ಡಿಸ್ಕಷನ್ಸು ಸೆಟ್ ಎಲ್ಲ ಹಾಕ್ತಾ ಇದ್ದೀವಿ, ಅದಕ್ಕೆ.
ಮೀಡಿಯಾಗೂ ಸಿಗ್ತಿಲ್ಲ ಅಂತಲ್ಲ ಸರ್.
ಹೌದು ಸರ್, ಸ್ವಲ್ಪ
ಹಂಗಾಗಿ ಈ ಕಾರ್ಯಕ್ರಮಕ್ಕೆ ಅವರು ಎಲ್ಲ ಬ್ಯುಸಿ ಶೆಡ್ಯೂಲ್ಸು, ಬ್ಯುಸಿ ವರ್ಕ್ ಬಿಟ್ಟು ಬಂದೇ ಬರ್ತೀನಿ ಅಂತೇಳಿ ಈ ಕಾರ್ಯಕ್ರಮಕ್ಕೆ ಇವತ್ತು ಬಂದಿರೋಂಥ ನಮ್ಮ Ravishankar ಸರ್ಗೆ ಸ್ಪೆಷಲ್ thanks ಹೇಳಲೇಬೇಕು. ತುಂಬ ಬ್ಯುಸಿ ಇದ್ದಾರೆ ಅವರು, ಆದರೂ ಬಂದೇ ಬರ್ತೀನಿ, ನಿಮಗೆ ಪ್ರಮೋಷನ್ಗೆ ಇಂಪಾರ್ಟೆಂಟು ನಾನು ಕೇಳ್ಕೊಂಡೆ. ಅವರು ಸಹ ಸಹಕಾರ ಮಾಡಿ ಎಷ್ಟು ಕೆಲಸ ಇದ್ದರೂ ಬಿಟ್ಟು ಬಂದಿದ್ದಾರೆ. Again I am telling you thanks sir. Cinema ಬಗ್ಗೆ ನಮ್ಮ ನಿರ್ದೇಶಕರು ಹೇಳ್ಬಿಟ್ರು. ಮತ್ತು ಸರ್ ಸೆಕೆಂಡ್ ವಿಕ್ಟ್ರಿ ಅಂತ ಹೇಳಿದ್ರಲ್ಲ ಸರ್, ಆ ಸೆಕೆಂಡ್ ವಿಕ್ಟ್ರಿ ಒಂದು ಗನ್ಗಿಂತ ಪೆನ್ಗೆ ಜಾಸ್ತಿ ಪವರ್ ಇದೆ ಅಂತಾರೆ. ಹಾಗಾಗಿ ನಿಮ್ಮ ಬರವಣಿಗೆ ಮೇಲೆ ನಮ್ಮ ಎಲ್ಲರ ಭವಿಷ್ಯ, ಈ ಚಿತ್ರದ ಸಕ್ಸಸ್ ನಿಮ್ಮ ಪೆನ್ನ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ನೀವೆಲ್ಲರೂ <laughs> ನಮಗದೊಂದು ಒಂದು ಒಂದು ಆಡಿಯನ್ಸ್ಗೆ ಏನು ಕಂಟೆಂಟ್ ಬೇಕೋ ಎಲ್ಲ ಅಂಶಗಳು, ಎಲ್ಲ ಕಂಟೆಂಟ್ಸು ಈ ಸಿನಿಮಾದಲ್ಲಿ ಖಂಡಿತವಾಗ್ಲೂ ಇದೆ. ಒಳ್ಳೆ ಕಾಮಿಡಿ ಇದೆ, ಒಳ್ಳೆ ಆ್ಯಕ್ಷನ್ ಇದೆ, ಒಳ್ಳೆ ಮಾಸ್ ಡೈಲಾಗ್ಸ್ ಇದೆ, ಮಾಸ್ ಅಪಿಯರೆನ್ಸ್ ಇಬ್ಬರು ಸರಿಯಾಗಿ ಪರ್ಫಾರ್ಮ್ ಮಾಡಿದ್ದೀವಿ. ಹಾಗಾಗಿ ಇದರಲ್ಲಿ ಏನೂ ನಿಮಗೆ ಒಂದು ಅಯ್ಯೋ ನಾನೇನೋ ಒಂದು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋದೆ, ಇದು ನನಗಿಲ್ಲ, ನಾನು ನಿರಾಸೆ ಆದ ಅನ್ನೋವಂಥ ಅಂಶ ಇದರಲ್ಲಿ ಏನೂ ಇಲ್ಲ. ಒಂದು ದೊಡ್ಡ ಮಟ್ಟಿಗೆ ಆ್ಯಕ್ಚುಲ್ ಆಗಿ ನಮ್ಮ ಅನಂತ್ ಸರ್ ನನ್ನ ಹತ್ರ ಸಬ್ಜೆಕ್ಟ್ ಹೇಳೋವಾಗ ನಿಜವಾಗ್ಲೂ ಹೇಳ್ತೀನಿ, ಫಸ್ಟ್ ನಾನು ಊಹಿಸ್ಕೊಂಡಿದ್ದೆ Ravishankar ಸರ್ನ. ಓ, ಈ ನನ್ನ ಎದುರುಗಡೆ ಇದಂಥ ಒಂದು ಪರ್ಸನಾಲಿಟಿ ಕ್ಯಾರೆಕ್ಟರ್ ಇದ್ರೆ ಈ ಸಿನಿಮಾಗೆ ಒಂದು ಒಳ್ಳೆ ತಾಕತ್ ಬರುತ್ತೆ, ಒಳ್ಳೆ ಹಾಟ್ ಆಗಿರುತ್ತೆ ಎಂಟೈರ್ ಮೂವಿ ಸಬ್ಜೆಕ್ಟ್ ಅಂತ ಹೇಳಿ ಫಸ್ಟ್ ನಾನು ಇಮೇಜಿನ್ ಮಾಡ್ಕೊಂಡಿದ್ದೆ Ravishankar ಸರ್ನ. ಹಾಗಾಗಿ ಎಲ್ಲ ಡಿಸ್ಕಸ್ ಮಾಡಿ Ravishankar ಸರ್ ಮನೆಗೆ ಹೋಗಿ ಅವ್ರಿಗೂ ಕತೆ ಹೇಳಿ ಒಪ್ಕೊಂಡು ನಮ್ಮ ಜೊತೆ ತುಂಬ ಸಹಕಾರದಿಂದ ಈ ಒಂದು ಸಿನಿಮಾ ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ. Again I tell him thanks. ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಇನ್ನೊಂದ್ಸಲ ಹೇಳ್ತೀನಿ, ನಿಮ್ಮ ಪೆನ್ಗೆ ತುಂಬ ಪವರ್ ಇದೆ. ದಯವಿಟ್ಟು ಈ ಸಿನಿಮಾ ನೋಡಿದ ದಿವಸ ಕೂಡ ನಮ್ಗೆ ಒಳ್ಳೆ ರಿವ್ಯೂಸ್ ಬರೀರಿ, ರಿವ್ಯೂಸ್ ನಮ್ಗೆ ಹೇಳಿ, ಇದನ್ನು ನಮ್ಮ ಟೀಮ್ಗೊಂದು ಪ್ರೋತ್ಸಾಹ ಕೊಡಿ. Thank you, thank you very much sir.
ಸಿನಿಮಾದಲ್ಲಿ ಒಟ್ಟು 5 ಗೆಟಪ್ ಬರುತ್ತೆ ಸರ್. ಸರ್ 4, ಒಂದು ಒರಿಜಿನಲ್ ಒಂದು ಗೆಟಪ್ ಇರುತ್ತಲ್ಲ ಸರ್, ಅದು ಸೇರಿ 5 ಗೆಟಪ್ ಆಗುತ್ತೆ.
ಎಲ್ಲರಿಗೂ ನಮಸ್ತೆ. ಡೈರೆಕ್ಟ್ರು ಅನಂತ್ ಸಾರು ನನಗೆ ಒಂದೊಂದು ಸೀಕ್ವೆನ್ಸು ಇವಾಗ 5 ಬರುತ್ತೆ ಅಂದ್ರಲ್ಲ, 5 ಕೂಡ ವಿಭಿನ್ನ ಬೇರೆ ಬೇರೆ ಥರ ಇತ್ತು. ನನಗೆ ಅವ್ರು ಹೇಳುವಾಗ ಒಂದೊಂದು ಒಂದೊಂದೊಂದು ನಾನು ಏನಾದ್ರು ಒಂದು ಬೇರೆ ಥರ ಮಾಡಬೇಕಲ್ಲ, ಬೇರೆ ಥರ ಮಾಡಬೇಕಲ್ಲ ಫೈಟ್ಸ್ನ ಅಂದ್ಬಿಟ್ಟು ಒಂದೊಂದು ಫೈಟ್ಸನ್ನು ಒಂದೊಂದು ಥರ ಬೇರೆ ಬೇರೆ ಥರ ಇದೆ. ಒಂದೊಂದನ್ನು ಕೂಡ ಇಂಟ್ರೊಡಕ್ಷನ್ ಥರ ಬೇರೆ ಬೇರೆ ಥರ ತಕ್ಕೊಟ್ಟಿದ್ದೀನಿ. ಅದರಲ್ಲಿ ಒಂದು ಮರ್ಮಕಲೆ ಫೈಟ್ಸ್ ಇದೆ. ಅದು ಎಷ್ಟು ಡೇಂಜರ್ ಅಂದರೆ ಆ್ಯಕ್ಚುಲಿ ಅದನ್ನು ನಾನು ತೋರಿಸ್ಬಾರ್ದಾಗಿತ್ತು. ಆ್ಯಕ್ಚುಲಿ ಈ ಪಿಕ್ಚರ್ಲಿ ಫೈಟ್ ಕಂಪೋಸ್ ಮಾಡಬಾರ್ದಾಗಿತ್ತು, ಯಾಕಂದರೆ ಅದು ತುಂಬಾ ಡೇಂಜರ್. ಅದನ್ನು ನಾನು ಕೇರಳದಲ್ಲಿ ಒಬ್ಬರು ಮಾಸ್ಟರ್ ಇದ್ದರು, ಅದನ್ನು ಮರ್ಮಕಲೆಯನ್ನು ಯಾರಿಗೂ ಹೇಳ್ಕೊಡಲ್ಲ. ಅದನ್ನು ಆ ಫೈಟ್ನ ನಾನು ಏನು ಮಾಡಬೇಕು, ಈ ಇಂಡಿಯನ್ ಸ್ಟೈಲ್ ಥರ ಕೊಟ್ಬಿಟ್ಟಿದ್ದಾರಲ್ಲ ಅಂದ್ಬಿಟ್ಟು ಅನಂತ್ ಸರ್ಗೆ ನಾನು ಆಯಿತು ಸರ್ ಮಾಡೋಣ ಓಕೆ ಅಂತ ಅದನ್ನು ಮಾಡಿದ್ದೀನಿ. ಅಷ್ಟು ಡೀಟೇಲಾಗಿ ತೋರಿಸಿದ್ದೀನಿ. ಕೆಲವೊಂದು ಪಂಚಸ್ಗಳಿದೆ ಅದನ್ನು, ಯಾಕಂದರೆ ನೋಡಿ ಇದೊಂದು ಒಂದು ಕಲೆ ಥರ ಇರುತ್ತೆ, ಇದೊಂದು ಕಲೆ ಥರ ಇರುತ್ತೆ, ಇದೊಂದು ಇರುತ್ತೆ, ಇದೊಂದು ಇರುತ್ತೆ, ಇದೊಂದು ಥರ ಇರುತ್ತೆ, ಇದೊಂದು ಇದನ್ನು ಯಾವ್ಯಾವ ಸ್ಪಾಟ್ಗೆ ಎಲ್ಲೆಲ್ಲಿ ಹೊಡಿಬೇಕು, ಯಾವ ಥರ ಡೇಂಜರ್ಸು ಅದನ್ನು ಅದೇ ಥರ ಡಿಟ್ಟೋಗಿ ಹಂಗೆ ತೆಗೆದ್ಬಿಟ್ಟಿದ್ದೀನಿ ಅದರಲ್ಲಿ. ಅದು ನಿಜವಾಗ್ಲೂ ಫೈಟ್ಸ್ನ ಎಷ್ಟು ಕೈ ನೋವು ಬಂದಿದೆ ರಾಜೀವ್ ಸರ್ಗೆ ಅಂದರೆ, ನಾನು ಇಲ್ಲ ಸರ್ ಹಿಂಗೆ ಟೈಟಾಗಿ ಹಿಡ್ಕೋಬೇಕು, ಈ ಥರನೇ ಹೊಡಿಬೇಕು, ಹಿಂಗಿಂಗೆ ಹೊಡಿಬೇಕು. ಆಮೇಲೆ ಏಟ್ ತಿನ್ನೋರು ಇದ್ದಾರಲ್ಲ ಫೈಟರ್ಸ್ಗಳು, ಅವ್ರಿಗೂ ಎಷ್ಟು ತುಂಬಾ ಪಾಪ ರಿಸ್ಕ್ ಅನ್ನಿಸ್ತು, ಅಷ್ಟು ಚೆನ್ನಾಗಿ ಬಂದಿದೆ ಫೈಟ್ಸು. ಅನ್ನ ಸರ್ ನಿಜವಾಗ್ಲೂ ನಾನು ಯಾಕಂದರೆ ನೋಡಿ 735 ಮೂವಿ ಮಾಡಿದ್ದೀನಿ, ಇದು ನನಗೆ ಫಸ್ಟು ಹೊಸದನ್ನೋದು ಫಸ್ಟ್ ಫೈಟ್ ಇದು ಮಾಡಿರೋದು ನಾನು ನಿಜವಾಗ್ಲೂ.
ಆಮೇಲೆ ರಾಜೀವ್ ಸಾರು ನನಗೆ ಹಳೆ ಫ್ರೆಂಡ್ಸು, ತುಂಬಾ ಆಕ್ಷನಲ್ಲಿ, ಯಾಕಂದ್ರೆ ಅವಾಗೆಲ್ಲ ಜಿಮ್ನಾಸ್ಟಿಕ್ಸ್ ಅದೆಲ್ಲ ಕುಮಾರ ಪಾರ್ಕಲ್ಲೆಲ್ಲ ನಾವೆಲ್ಲ ಮಾಡ್ತಾ ಇದ್ದು. ನಿಜವಾಗ್ಲೂ ಫೈಟ್ಸ್ ಅಂದಮೇಲೆ ಅವರು ಯಾವುದೋ ಒಂದು ಡೂಪ್ ಹಾಕೊಳ್ದೇನೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಫೈಟ್ಸು. ನಾನೇ ಅದು ಮಾಸ್ಟರ್ ಇದು ಮಾಡ್ಬೇಕಾ, ಮಾಡಿ ಸರ್ ಏನೂ ಆಗಲ್ಲ ಅಂತ ಮಾಡಿಸ್ದೆ. ಹಂಗೆ ನಮ್ಮ ರವಿ ಸರ್ ಹೇಳ್ಬೇಕಾದ್ರೆ ಅವರು ನಿಂತ್ಕೊಂಡ್ರೆ ಆಪೋಸಿಟ್ ಇವ್ರು ನಿಂತ್ಕೊಂಡ್ರೆ, ಯಾಕಂದ್ರೆ ಅವರೇ ಎನರ್ಜಿ ತುಂಬ ತುಂಬಿಡ್ತಾರೆ. ಒಬ್ಬ ಹೀರೋಗೆ ಹಿಂಗಂತ ಅಂತ ಅಂತ ಅವ್ರ ಕಣ್ಗಳು, ನೋಡೋ ಲುಕ್ಗಳು ಅಂತಂದ್ರೆ ಆ ಬೇರೆಯವ್ರಿಗೆಲ್ಲ ಎನರ್ಜಿ, ನಮಗೆ ಇನ್ನೊಂದು ಶಾಟ್ ತೆಗಿಬೇಕಲ್ಲ, ಇನ್ನೊಂದು ಶಾಟ್ ತೆಗಿಬೇಕಲ್ಲ ಅಂತ ಒಂಥರ ಅನ್ನಿಸ್ತಿತ್ತು. ಅದು ಕ್ಲೈಮ್ಯಾಕ್ಸ್ ಅಲ್ಲೂ ಕೂಡ ಎಷ್ಟು ಚೆನ್ನಾಗಿ ಪಾಪ ಒಂದು ಕಿಕ್ ಹೊಡಿಬೇಕು, ಆಯ್ತು ಮಸ್ತ್ ಹೊಡಿಲಿ ಅಂತ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿ ಮಾಡಿ. ಯಾಕಂದ್ರೆ Ravishankar ಸರ್ ಬಗ್ಗೆ ಹೇಳೋದೇ ಬೇಡ, ಅವರೊಂದು ಲುಕ್ಕು ಸಾಕು, ಒಂದು ಬೇರೆ ಥರನೇ ತಗೊಂಡೋಗುತ್ತೆ. ನಿಜವಾಗ್ಲೂ Capital City ತುಂಬಾನೇ ಚೆನ್ನಾಗಿ ಬಂದಿದೆ. ಮತ್ತೆ ನಮ್ಮ ದೀಪು ಸಾರು ನಿಜವಾಗ್ಲೂ DOP ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು. ನಾವು ಏನೇನು ಕೇಳ್ತೀವಿ ಅದನ್ನೆಲ್ಲದನ್ನು ನೀಟಾಗಿ ತಕ್ಕೊಟ್ಟಿದ್ದಾರೆ. ಮತ್ತೆ ನಮ್ಮ ನಾಗು ಸಾರು ಈಗ ಸಾಂಗ್ ನೋಡಿದೆ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ತುಂಬಾ thanks sir, ಚೆನ್ನಾಗಿ ಮಾಡಿದ್ದೀರಾ. ಮತ್ತೆ ನಮ್ಮ ಎಲ್ಲರೂ ಪ್ರೊಡ್ಯೂಸರ್ಗಳು, ನಮ್ಮ ಅನ್ನದಾತರು ಎಲ್ಲರಿಗೂ ಒಳ್ಳೇದಾಗ್ಲಿ. Thank you, thank you very much. ಒಳ್ಳೇದಾಗ್ಲಿ.
Thank you.
ಯಾಕಂದರೆ ನಾನು ಪಿಕ್ಚರೈಸೇಷನ್ ಬೇರೆ ಥರ ಪ್ಲ್ಯಾನ್ ಮಾಡಿದ್ದೀನಿ. ಸೊ ನಮ್ಮ ಹೀರೋ ಸಾಹೇಬ್ರನ್ನ ಮೈಂಡಲ್ಲಿ ಇಟ್ಕೊಂಡು ಈ ಮೆಲೋಡಿ ಸಾಂಗ್ ಬಂದು ಆ ಥರ ಬಂದಿದೆ. ಈ ಮೆಲೋಡಿ ಸಾಂಗ್ನಲ್ಲಿ ಬಂದು ವಿಜಯ್ ಪ್ರಕಾಶ್ ಸರ್ ಒಂದು ಸಾಂಗ್ ಹಾಡಿದ್ದಾರೆ. ಆಮೇಲೆ ಅನುರಾಧ ಭಟ್ ಅವರು ಸಾಂಗ್, ಕೆ ರಾಮನಾರಾಯಣ್ ಅವರು ಬಂದು ಸಾಹಿತ್ಯ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಪಬ್ ಸಾಂಗ್ ಅದು ಸರ್, ಪಬ್ ಸಾಂಗ್ ಬಂದು ಸುಪ್ರಿಯಾ ಲೋಹಿತ್ ಅಂತ ಒಬ್ಬರು ಹಾಡಿದ್ದಾರೆ. ಇನ್ನೊಂದು ಸಾಂಗು ಸಿಚುವೇಶನ್ ಸಾಂಗ್ ಅಂತ ಒಂದು ಬರುತ್ತೆ, ಅದರಲ್ಲಿ ಬಂದು ಶಮಿತಾ ಮಲ್ನಾಡ್ ಅಂತ ಹಾಡಿದ್ದಾರೆ. ಯಾಕಂದರೆ ತುಂಬ ದಿವಸ ಆಯ್ತು ನಾನು ಮಾಡಿ. ಸೊ ಎಲ್ಲ ಚೆನ್ನಾಗಿ ಬಂದಿದೆ. ನಾನು ಎಲ್ಲರಿಗೂ thanks ಹೇಳ್ತೀನಿ, ನಮ್ಮ ಪ್ರೊಡ್ಯೂಸರ್ಸ್ಗೆ, ನಮ್ಮ ಡೈರೆಕ್ಟ್ರಿಗೆ. ಯಾಕಂದರೆ ಡೈರೆಕ್ಟ್ರ್ ಬಂದು ನನಗೆ ಬಂದು ನಾನು ಫಸ್ಟು 6-7 ಟ್ಯೂನ್ಸ್ ಕೊಟ್ಟಿದ್ದೆ. ಇಲ್ಲ ನನಗೆ ಆ ಥರ ಬೇಡ, ಅವರು ನನಗೆ ರೆಫರೆನ್ಸ್ ಅನ್ನೋರ್ದು ಸಾಂಗ್ಸ್ ಕೊಟ್ಟರು. ಸೊ ಅದನ್ನು ಫಾಲೋ ಅಪ್ ಮಾಡಿ ಅದರಿಂದ ನನಗೆ ಬೇಕು ಟ್ಯೂನ್ಸ್ ಅಂತ ಹೇಳಿದ್ರು. ಸೊ ಆ ಥರನೇ ನಾನು ಮಾಡಿಕೊಟ್ಟಿದ್ದೀನಿ. ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ. ಜುಲೈ 4ಗೆ ಈ ಸಿನಿಮಾ ಗ್ರ್ಯಾಂಡ್ ರಿಲೀಸ್ ಆಗ್ತಾಯಿದೆ ಎಲ್ಲ ಕಡೆ. ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಮ್ಮನ್ನೆಲ್ಲ ಆಶೀರ್ವಾದ ಮಾಡಬೇಕಂತ. ಸೊ ಇಲ್ಲಿ ಬಂದಿರೋ ಎಲ್ಲರಿಗೂ, Ravishankar ಸರ್ಗೂ ಎಲ್ಲರಿಗೂ, ಕ್ಯಾಮ್ರಾಮ್ಯಾನ್ಗೆ ಎಲ್ಲರಿಗೂ, ಡೈರೆಕ್ಟ್ರಿಗೆ, ಪ್ರೊಡ್ಯೂಸರ್ಸ್ಗೆ ಎಲ್ಲರಿಗೂ thanks ಹೇಳ್ತೀನಿ.
ಸಾಕಷ್ಟು ಕಲ್ತಿದ್ದೀನಿ. ಈ ಮೂವಿ ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಆಮೇಲೆ ನಮ್ಮ ಪ್ರೊಡ್ಯೂಸರ್ಸ್ಗೆ ತುಂಬ thanks ಹೇಳಬೇಕು, ಯಾಕಂದರೆ ನಾನು ಏನೇ ಕೇಳಿದ್ರೂ ಯಾವುದನ್ನು ಕಾಂಪ್ರಮೈಸ್ ಇಲ್ಲದೆ ಕೊಟ್ಟಿದ್ದಾರೆ. ಆಮೇಲೆ Ravi sir, thank you so much sir. ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇತ್ತು ಸರ್ ನಿಮ್ಮ ಜೊತೆ ವರ್ಕ್ ಮಾಡಿ. ಇನ್ನು ಮುಂದೆ ತುಂಬ ಸಾಕಷ್ಟು ಮೂವಿ ಮಾಡೇ ಮಾಡ್ತೀವಿ sir. Thank you so much. ಆಮೇಲೆ ನಮ್ಮ ಹೀರೋ ಸರ್ ಆಗಲಿ, ನಮ್ಮ ಫೈಟ್ ಮಾಸ್ಟರ್ ಆಗಲಿ, ಎಲ್ಲರೂ thank you so much. ಆಮೇಲೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ದಯವಿಟ್ಟು ಬಂದು ಎಲ್ಲರೂ ಬ್ಲೆಸ್ ಮಾಡಿ ನೋಡಿ. Thank you.
ಫಾಸ್ಟಾಗಿ ಕೆಲಸ ಮಾಡ್ತೀಯ.
ಸರ್, ಎಸ್ ಸರ್, ಏನೋ ಒಂಚೂರು ಇದೆ ಸರ್, ಹೇಳ್ತಾರೆ. ಈ ಒಂದು 12-15 ಮೂವೀಸ್ ಮಾಡಿದೆ, ಇದೆ sir.
ಅಲ್ಲಲ್ಲ, Camera work ಅಪ್ಪನಷ್ಟೇ ಫಾಸ್ಟಾಗಿ ಭಾಳ ಕ್ವಿಕ್ಕಾಗಿ ಮಾಡ್ಬಿಡ್ತೀಯ ಅಂತ.
Sir, yes sir, yes yes. Frame ತಕ್ಕಂಗೆ ಲೈಟಿಂಗ್ ಮಾಡಿ ಮಾಡ್ಕೊಡ್ತೀನಿ ಸರ್. ಔಟ್ಸೈಡ್ ಫ್ರೇಮ್ ಮಾಡಲ್ಲ, ಇಲ್ಲಾಂದ್ರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಅದಕ್ಕೆ ಆ್ಯಸ್ ಸೂನ್ ಆಸ್ ನಾನು ಡೈರೆಕ್ಟರ್ ಸ್ಪೀಡೆ, ಡೈರೆಕ್ಟರ್ ಏನು ಕೇಳ್ತಾರೋ ಅದನ್ನು ಕೊಡೋದು ಅಷ್ಟೇ ಸರ್.
ಎಷ್ಟು ದಿವಸದಲ್ಲಿ ಮಾಡಿ?
ಸರ್, ಈ ಮೂವಿ ಆಲ್ಮೋಸ್ಟ್ ಒಂದು 40-45 ಡೇಸ್ ಆಗಿದೆ ಸರ್.
ತಂದೆಗಿನ್ನ ಒಂದು ಮೇಲೆ ಅನ್ಬೋದು, ಯಾಕಂದ್ರೆ ಎಲಿಕೆ ಮೇಲೆಲ್ಲ ಫುಲ್ ತುಂಬಾನೇ ಆಟ ಆಡ್ತಾರೆ ಸರ್, ಸಖತ್ತಾಗಿ ಆಟ ಆಡ್ತಾರೆ ಸರ್.
ಹಾಂ, ಆ್ಯಕ್ಚುಲಿ ಹಾಂ ವಾಸು ಸರ್ ಗೊತ್ತದು. ಆ್ಯಕ್ಚುಲಿ ನಾನು ಡ್ರೋನಲ್ಲಿ ಒಂದು 50-60 ಸಿನಿಮಾ ಮಾಡಿದ್ದೀನಿ. ನಂತರ ಈಗ ಪ್ರಮೋಟ್ ಆಗಿದೆ DOPಗೆ.